ಗಳಾಗಲಿ ಒಂದು ಶಿಸ್ತುಬದ್ಧವಾದಂಥ ಒಂದು ನಗರ ಆಗಲಿಕ್ಕೆ ಅವರ ಸಹಕಾರ ಅತ್ಯಂತ ಪ್ರಾಮುಖ್ಯವಾಗಿತ್ತು. ಹಾಗೆ ಇವತ್ತಿನ ವೇದಿಕೆಯಲ್ಲಿ ಇವರು ಶಶಿಭೂಷಣ್ ಹೆಗಡೆ ಅವರಿದ್ದಾರೆ. ಸಿದ್ದಾಪುರದಲ್ಲಿ, ನಿಮ್ಮ ಸಿದ್ದಾಪುರದಲ್ಲಿ ಏನಿದೆ ಕೇಳಿದರೆ ನಮಗೆ ಹೇಳಲಿಕ್ಕೆ ಒಂದು ಹೆಮ್ಮೆಯ ವಿಷಯ, ಆಯುರ್ವೇದಿಕ್ ಕಾಲೇಜ್ ಇದೆ ನಮ್ಮಲ್ಲಿ ಅಂತ ಹೇಳಲಿಕ್ಕೆ ಒಂದು ರೀತಿ ಹೆಮ್ಮೆ ಇರುತ್ತದೆ. ಆದ್ದರಿಂದ ಶಿಕ್ಷಣದಲ್ಲಿ ಅತ್ಯಂತ ತಮ್ಮ ಒಂದು ಸಹಕಾರವನ್ನು ಸಂಪೂರ್ಣವಾಗಿ ತಮ್ಮ ಜೀವನವನ್ನು ಶಿಕ್ಷಣಕ್ಕಾಗಿ ಮುಡುಪಾಗಿಟ್ಟು ಇವತ್ತು ನಮ್ಮ ದೇಶದಲ್ಲಿಯೇ ಒಂದು ಉತ್ತಮವಾದಂಥ ಆಯುರ್ವೇದಿಕ್ ಕಾಲೇಜನ್ನು ಸಿದ್ದಾಪುರಕ್ಕೆ ಅವರು ನೀಡಿದ್ದಾರೆ. ಅವರಿಗೂ ಕೂಡ ವಂದನೆಗಳನ್ನು ಹೇಳ್ತೀನಿ. ಈ ಸಂದರ್ಭದಲ್ಲಿ ನನ್ನನ್ನು ನೀವು ಆಹ್ವಾನಿಸಿದ್ದೀರಿ. ಕಳೆದ 2 ಬಾರಿನೂ ನಾ ಈ ಒಂದು ಕಾರ್ಯಕ್ರಮದಲ್ಲಿ ಸೇರ್ಕೊಂಡು ಬಂದಿದ್ದೀನಿ. ಇವತ್ತು
ಮತ್ತು ಇವತ್ತಿನ ದಿನಗಳಲ್ಲಿ ಅಭಿವೃದ್ಧಿಯ ದಿನಗಳು, ಈ ದೇಶ ಅಭಿವೃದ್ಧಿ ಆಗ್ತಾ ಇದೆ. ಈ ಅಭಿವೃದ್ಧಿಯ ಭಾಗವಾಗಿ ಈ ಊರು ಅಭಿವೃದ್ಧಿ ಆಗ್ತಾ ಇದೆ. ವಿದ್ಯಾವಂತರು ಹೆಚ್ಚಾಗ್ತಿದ್ದಾರೆ, ಆಗಿದ್ದಾರೆ. ಅವರು ಇಡೀ ರಾಜ್ಯಾದ್ಯಂತ ಇದ್ದಾರೆ, ದೇಶಾದ್ಯಂತ ಇದ್ದಾರೆ, ಹೊರ ರಾಜ್ಯದಲ್ಲೂ ಇದ್ದಾರೆ. ಅವರೆಲ್ಲರನ್ನ KG ನಾಯಕರು ಮತ್ತವರ ತಂಡ ಮತ್ತವರೆಲ್ಲ ಹಿತೈಷಿಗಳು, ಈ ಊರಿನ ಹಿತೈಷಿಗಳು, ಪಕ್ಷ ಪಾರ್ಟಿ ಮೀರಿ ಜಾತಿ ಮೀರಿ ಈ ಸಂಘಟನೆ ಮಾಡಿದ್ದೀರಿ. ಹೀಗೆ ಅವ್ರನ್ನೆಲ್ಲ ಬೇರೆ ಬೇರೆ ಕಡೆ ನೆಲೆಸಿರುವವ್ರನ್ನ ನಮ್ಮೂರಿನ ಬಗ್ಗೆ ಅಭಿಮಾನಪೂರ್ವಕವಾಗಿ ನೆನಪು ಮಾಡಿಸ್ಲಿಕ್ಕೆ ಒಂದು ಅವಕಾಶ. ಜಾತ್ರೆಗಳು ನಡೀತದೆ, ಈ ಊರಿನಲ್ಲೂ ಕೂಡ ಮಾರಿಕಾಂಬ ಜಾತ್ರೆ ಜೋರಾಗಿ ನಡೀತದೆ, ಅವಕಾಶ ಆಗ್ತದೆ. ಹೀಗೆಲ್ಲ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮತ್ತು ಮಲೆನಾಡಿನ ಪ್ರತಿಭೆಗಳನ್ನು ಗುರುತಿಸ್ಲಿಕ್ಕೆ, ನಮ್ಮತನವನ್ನು ನಾವು ಮೆರಿಲಿಕ್ಕೆ ಇಂಥ ಉತ್ಸವಗಳು ಸಹಕಾರಿ ಆಗ್ತವೆ. ಅದಕ್ಕಾಗಿ ಮಾಡಿದ್ದೀರಿ ಅಂತ ನಾನು ಭಾವಿಸಿದ್ದೇನೆ. ಬಂಧುಗಳೇ, ಅವ್ರನ್ನೆಲ್ಲ ಮತ್ತೊಮ್ಮೆ ಈ ಊರಿನತ್ತ ಸೆಳೆಯುವಂತ ಆಗಲಿ ಅಂತೇಳಿ ಹಾರೈಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಇಂಜಿನಿಯರು, ಡಾಕ್ಟ್ರು ಬೇರೆ ಬೇರೆ ಉದ್ಯೋಗಕ್ಕಾಗಿ ಬೆಂಗಳೂರು, ಹುಬ್ಳಿ, ಧಾರವಾಡ ಮತ್ತು ನಿಮ್ಮೂರು ಪುಣೆ ಮತ್ತು ಬಾಂಬೆ ಕೂಡ ಹೋಗ್ತಾರೆ. ಬಯಲುಸೀಮೆ, ಈ ಮಲೆನಾಡನ್ನ ಬಿಟ್ಟು ಹೋದಾಗ ಹೇಗೆ ಅನಿಸುತ್ತೆ ಅಂತೇಳಿ ಕುವೆಂಪು ಅವರು ಒಂದು ಕಡೆ ಬರೆದಿದ್ದಾರೆ, ಬರೀತಾರೆ, ಹೇಳ್ತಾರೆ, ಅವ್ರು ಹೇಳ್ಕೊಳ್ತಾರೆ. ಅವರು ಮೈಸೂರಿಗೆ ಹೋಗ್ತಾರೆ ಓದಕ್ಕೆ. ಅವರು ತೀರ್ಥಹಳ್ಳಿ ಇದೇ ಥರ ನಿಮ್ಮ ಸೀಮೆ ಥರನೇ ಅವ್ರ ಊರು ಕೂಡ ದಟ್ಟವಾದ ಅಡವಿಗಳು, ಕಿಕ್ಕಿರಿದ ಮಲೆನಾಡು, ಸುತ್ತಲೂ ಎತ್ತರದ ಬೆಟ್ಟಗಳು, ಎತ್ತ ನೋಡಿದರತ್ತ ಸಿರಿ ಹಸುರು, ಕಣ್ಣುಗಳಿಗೆ ಆನಂದ ಮೇಣಾತ್ಮ ಒಂದೊಸುಗೆ ಅಂಥೇಳಿ ತೀರ್ಥಹಳ್ಳಿ ಬಗ್ಗೆ ಹೇಳ್ತಾರೆ ಅವರು. ಸಿದ್ದಾಪುರವೂ ಹಾಗೆ ದಟ್ಟವಾದ ಅಡವಿಗಳು, ಕಿಕ್ಕಿರಿದ ಮಲೆನಾಡು ಅಂತ ಊರಿನವರು ಮೈಸೂರಿಗೆ ಹೋದಾಗ ಅವರಿಗೆ ಅನಿಸುತ್ತೆ. ಈ ಊರಿನಿಂದ ಪೂನಾಕ್ಕೆ ಹೋದವರಿಗೆ, ಬಾಂಬೆಗೆ ಹೋದವರಿಗೆ, ಬೆಂಗಳೂರಿಗೆ ಹೋದವರಿಗೆ ಹಂಗೆ ಅನಿಸುತ್ತೆ. ಏನಂತ ಹೇಳ್ತಾರೆ ಅದ್ರ ಬಗ್ಗೆ ಕೂಡ ಕುವೆಂಪು ಅವ್ರು ಹೇಳ್ತಾರೆ.
ಬೇಸರ ಆಗಿದೆ ಬಯಲು ಸೀಮೆಯ ಬೋಳು ಬಯಲಿನ ಬಾಳಿದು, ಅಲ್ಲಿ ಪೂನಾದಲ್ಲಿ, ಅಲ್ಲಿ ಮೈಸೂರಿನಲ್ಲಿ, ಮಲೆನಾಡಿನಿಂದ ಹೋದವರಿಗೆ ಆಗ್ತದೆ ಅಂತ ಕುವೆಂಪು ಅವರು ಬರೆದಿದ್ದಾರೆ. ಬೇಸರ ಆಗಿದೆ ಬಯಲು ಸೀಮೆಯ ಬೋಳು ಬಯಲಿನ ಬಾಳಿದು, ಬಿಸಿಲು ಬೇಸಿಗೆ ಬೀಸು ಉರಿಸೆಕೆ ತಾಳಲಾರದ ಗೋಲಿದು, ನಾ ಹೋಗುವೆನು ನಾ ಹೋಗುವೆನು ನನ್ನೊಲುಮೆಯ ಗೂಡಿಗೆ, ಸಿರಿಯ ತಿಂಗಳ ಸಿರಿಬನಂಗಳ ಮಲೆಯ ಮಂಗಳ ನಾಡಿಗೆ ಅಂತೇಳಿ ಹೇಳ್ತಾರೆ. ಅಂತ ಮಲೆಯ ಮಂಗಳ ನಾಡಿಗೆ ನಮ್ಮವರೆಲ್ಲ ಈ ದೇಶದ ಅಭಿವೃದ್ಧಿಯ ನಾಗಾಲೋಟದಲ್ಲಿ ಬೇರೆ ಬೇರೆ ಕಡೆ ನೆಲೆಸಿದವರಿಗೆ ನಿಮ್ಮೂರಿಗೆ ನಮ್ಮೂರಿಗೆ ಸೆಳೆಯೋದಕ್ಕೆ ಮತ್ತೊಮ್ಮೆ ವರ್ಷಕ್ಕೊಂದ್ಸಾರಿ ಬಂದು ಹೋಗ್ಲಿಕ್ಕೆ ಇಂಥ ಉತ್ಸವಗಳು ಅಗತ್ಯ. ಅದನ್ನು ಮನಗಂಡು ತಾವೆಲ್ಲ ಮಾಡಿದ್ದೀರಿ ಅಂತೇಳಿ ನಾನಾದರೂ ಕೂಡ ಭಾವಿಸಿದ್ದೇನೆ. ಮತ್ತು ಇಂಥ ಉತ್ಸವಗಳನ್ನು ಸರ್ಕಾರ ಮಾಡಿದ್ರೆ ಸರ್ಕಾರಿ ಕಾರ್ಯಕ್ರಮ ಆಗ್ತದೆ. ಆ ಹೊರಗಡೆ ನೆಲೆಸಿರುವಂಥವರಿಗೆ ಇಲ್ಲಿರುವವರಿಗೆ ಅದೊಂದು ಸರ್ಕಾರಿ ಉತ್ಸವ ಆಗ್ಬಿಡುತ್ತೆ. ಆದರೆ ನೀವು ಇಲ್ಲಿಯ ಜನರೆಲ್ಲ ಸೇರಿ ಮಾಡೋದಿದೆಯಲ್ಲ, ತುಂಬ ಸ್ಮರಣೀಯ. ಇದಕ್ಕೆ ಭಾಳ ಸಹಕಾರ ಬೇಕಾಗ್ತದೆ ಮತ್ತು ಖರ್ಚು ವೆಚ್ಚನೂ ಇದೆ. ಇದೆಲ್ಲ ದೊಡ್ಡ ಖರ್ಚು ವೆಚ್ಚದ ಬಾಬತ್ ನಾವು ಕೂಡ ಮಾಡ್ತೇವೆ. ಸಾಗರದಲ್ಲಿ ಕೆರೆ ಹಬ್ಬ ಅಂತ ನಾನು 3 ಕಡೆ MLA ನನ್ನ ಗ್ರಾಚಾರ. ಮಲೆನಾಡಿನಾಗ ಹೊಸನಗರದಾಗ ಒಂದು ಸಾರಿ, ಸಾಗರದಾಗ ಒಂದು ಸಾರಿ, ಸೊರಬದಾಗ ಒಂದು ಸಾರಿ, ಎಲ್ಲೂ ಕಾಯಂ ನಿಲ್ಲಕ್ಕಾಗಿಲ್ಲ. ಯಾಕಂದ್ರೆ ಮಾಡಿ ಇಂಥ ಸಭೆ ಇಂಥವೆಲ್ಲ ಸಂಘಟನೆ ಮಾಡಿದಾಗ ನಮ್ಗೆ ಗೊತ್ತಾಗಿದೆ ಇದಕ್ಕೆ ಅಪಾರವಾದ ಹಣಕಾಸು ಬೇಕು, ಸ್ನೇಹಿತರು ಸಹಕಾರ ಬೇಕು, ಎಲ್ಲ ಪಕ್ಷದ ಸಹಕಾರ ಬೇಕು. ಅದಕ್ಕೆ ಸ್ವಲ್ಪ ಹಣ ಇದ್ದವ್ರು ಕೊಡಬೇಕು. ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು, ಪರಿಣಾಮವಕ್ಕೂ ಪದವಿ ಒಕ್ಕು ಅಂತೇಳಿ ಕೈಲಾಸ ನೆರೆಮನೆಯಕ್ಕೂ ಅಂತ ಹೇಳಿದ್ದಾರೆ. ಯಾರು ಹಣವಂತರಿದ್ದೀರಿ ಅಂಥವ್ರು ಇಂಥ ಉತ್ಸವಗಳಿಗೆ ಸಹಕಾರವನ್ನು ಕೊಡಬೇಕು. ಆವಾಗ ಮಾತ್ರ ಇವು ಸಕ್ಸಸ್ ಆಗ್ತವೆ. ಹಣ ಕೊಟ್ಟ ಮೇಲೆ ಅವರು ಭಾಗವಹಿಸ್ತಾರೆ. ಅನಂತ ನಾಯಕರು ಇದ್ರು, ಸಿರಿ ಬಂದಿದೆ.